ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ vlogನ ನಾನು 7 ಗಂಟೆಯಿಂದ ಸ್ಟಾರ್ಟ್ ಮಾಡಿದೆ. Vlog ಅನ್ನೋದಕ್ಕಿಂತಲೂ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು. ಹಾಗಾಗಿ ಏನಂದರೆ ನಾನು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಸೊ ಮಾಡಿಬಿಡ್ಬೋದು ಅಂತಂದು ಹೇಳ್ಬಿಟ್ಟು ಮಾಡಿದೆ. ನಾನು ಹಿಂದೆ ಅಂದರೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡದೇ ಇರೋದಕ್ಕಿಂತಲೂ ಹಿಂದೆನೇ ತುಂಬ ಬ್ಯುಸಿ ಇದ್ದೆ. ಅದರಲ್ಲಿ ಒಂದು 4-5 ಅವರ್ಸ್ ಆಗೋದಷ್ಟೇ ನಾನು ಮಲಗುವಂಥದ್ದು. ಯಾಕಂದರೆ ವೀಡಿಯೋಸ್ ಎಡಿಟಿಂಗ್ ಅಂತೆ, ಪ್ರಮೋಷನ್ಸ್ಗೆಲ್ಲ ಹೋದರೆ ತುಂಬ ವರ್ಕ್ ಇರುತ್ತೆ ವೀಡಿಯೋಸ್ ಹಿಂದೆ. ಅದಕ್ಕೋಸ್ಕರ ಅಷ್ಟೊಂದು ಟೈಮ್ ಹಿಡಿಯೋದು. ಇದು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಟೈಮ್ ಅನ್ನೋದು ಸಾಕಾಗ್ತಾ ಇಲ್ಲ ನಿಜವಾಗ್ಲೂ, ಅಷ್ಟೊಂದು ಬ್ಯುಸಿ ಆಗಿದ್ದೀನಿ. ಸೊ ಇನ್ನೊಂದು, ಫಸ್ಟ್ ವೀಡಿಯೋ ನಾನು ಅಪ್ಲೋಡ್ ಮಾಡಿದ ತಕ್ಷಣ ತುಂಬ ಜನ ಬುಕ್ ಮಾಡ್ಕೊಂಡ್ರಿ ನನ್ನ ನಂಬಿಟ್ಟು, ತುಂಬ thanks ಎಲ್ರಿಗೂ. ಸೊ ಈ ರೀತಿ ಇರುತ್ತೆ ರೆಸ್ಪಾನ್ಸ್ ಅನ್ನೋದೇ ನನಗೆ ಗೊತ್ತಿಲ್ಲ. ಅಷ್ಟೊಂದು ಚೆನ್ನಾಗಿ ಬುಕ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತೀರಾ. ಸೊ ತುಂಬ thanks ಎಲ್ರಿಗೂ ನನ್ನ ನಂಬಿಟ್ಟು. ಓನ್ಲಿ ಆನ್ಲೈನ್ ಪೇಮೆಂಟ್ ಅಲ್ಲ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ಅದಕ್ಕೋಸ್ಕರ ನಂಬಿ ನನ್ನ ದುಡ್ಡಾಕಿ ನನ್ನ ಇದು ಮಾಡಿದ್ದಕ್ಕೆ, ನಂಬಿದ್ದಕ್ಕೆ ತುಂಬ thanks ಎಲ್ರಿಗೂ. ರೆಸ್ಪಾನ್ಸ್ ಈ ರೀತಿ ಇರುತ್ತೆ ಅಂತ ನಿಜ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಯಾರೇ ಆಗಿರ್ಬೋದು, ಈಗ ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದಾಗ ರೆಸ್ಪಾನ್ಸ್ ಅನ್ನೋದು ಕಡಿಮೆ ಇರುತ್ತೆ. ಯಾಕಂದರೆ ನಮ್ಮ ಬಗ್ಗೆ, ನಮ್ಮ ಸ್ಯಾರೀಸ್ ಬಗ್ಗೆ ಗೊತ್ತಿರಲ್ಲ. ಅಂಥ ಟೈಮಲ್ಲಿ ತಗೊಳ್ಳೋದು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ಜನ. ಅಂಥದ್ರಲ್ಲಿ ನನ್ನ ಮಾತು, ನನ್ನ ಸೆಲೆಕ್ಷನ್ ಅನ್ನೋದು ನಂಬಿಟ್ಟು ತಗೊಂಡ್ರಲ್ಲ, ನಿಜ ಏನು ಹೇಳೋಕ್ಕೂ ನನಗೆ ಮಾತೇ ಬರ್ತಾ ಇಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ. ಸೊ ತೋರಿಸ್ತೀನಿ ಇವತ್ತು ಎಷ್ಟೆಲ್ಲ ಫಸ್ಟ್ ಡೇ ಬುಕ್ ಆಯಿತು, Orders ಬಂತು ಅನ್ನೋದು. ನಾನು ನಮ್ಮ ಮನೆಯವರು ಇಬ್ಬರೂ ವರ್ಕ್ ಮಾಡ್ತಾ ಇದೀವಿ, ಕಷ್ಟಪಡ್ತಾ ಇದ್ದೀವಿ. ಆದಷ್ಟು ಪಡೋಣ, ನಮ್ಮ ಕೈಲಿ ಎಷ್ಟಾದರೆ ಅಷ್ಟು ಕಷ್ಟಪಡೋಣ. ನೀವು ಅಷ್ಟೇ, ಯಾರು ಟೈಮ್ ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇರೋದೊಂದು ಜೀವನ, ನಾವು ಹುಟ್ಟಿದ್ದಕ್ಕೆ ಏನಾದರೂ ಒಂದು ಮಾಡಿ ಸಾಯ್ಬೇಕು ಅಷ್ಟೇ. ಸುಮ್ಮನೆ ಇದ್ದಂತೂ ನಾವು ಲೈಫ್ನ ಎಂಡ್ ಮಾಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ನಾನಂತೂ. ಸೊ ನೀವು ಅಷ್ಟೇ, ಬರೀ ಆ ಕಡೆ ಈ ಕಡೆ ಅಂತಂದು ಹೇಳ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ಕೊಂತ ಓಡಾಡಬೇಡಿ. ಸೊ ಹೇಳೋಗ ಹೇಳೋಗ, ಅವನು ಸಾಂಗ್ ಇಟ್ಕೊಂಡು ಬರ್ತಾನೆ, ಹೇಳೋಗ ಹೋಗು, ನನಗೆ ಕಾಪಿರೈಟ್ ಬರುತ್ತೋಗ. ಏ ಸುಮ್ಮನೆ ಇರು ಅರವಿಂದ, ಏ ಅರ್ವಿ ಸುಮ್ಮನೆ ಇರು. ಇವನು ಹೊಡಿಯಕ್ಕೆ ಹೋಗ್ಬಿಡ್ತಾನೆ ಅವನು. ಜೋರಾಗಿ ಸೌಂಡ್ ಇಟ್ಕೊಂಡು ಬರ್ತಾನೆ ಸಾಂಗ್ಸ್. ಅದು ಬಂದ್ಬಿಟ್ರೆ ಏನಾಗುತ್ತೆ ಅಂದರೆ ಕಾಪಿರೈಟ್ ಬಂದ್ಬಿಡುತ್ತೆ ನನಗೆ. ಸೊ ಹಂಗಾಗಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ಅನ್ನೋದು ಸ್ವಲ್ಪ ನನಗೆ ಮ್ಯೂಟಲ್ಲೇ ಇರಬೇಕು. ಹಾಗೆ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ ಹೇಳೋದು ನಾನು ಅಲ್ಲೇ ಸ್ಟಾಪ್ ಮಾಡಿದೆ. ಟೈಮ್ ವೇಸ್ಟ್ ಮಾಡಿಬಿಟ್ರೆ ಆದಷ್ಟು ನಿಮ್ಮ ಕೈಲಿ ಸ್ಯಾರಿ ಬಿಸ್ನೆಸ್ ಅಂತಂದಲ್ಲ, ಯೂಟ್ಯೂಬ್ ಅಂತಂದಲ್ಲ, ನಿಮಗೆ ಏನು ಟ್ಯಾಲೆಂಟ್ ಇದೆಯೋ ಅದನ್ನು ಗುರ್ತಿಸ್ಕೊಂಡು ಏನಾದರೂ ಒಂದು ಮಾಡಿ. ಸೊ ಏನಾದರೂ ಒಂದು ಮಾಡಿದ್ರೇ ಏನೋ ಒಂದು ಆಗುತ್ತೋ ಇಲ್ವೋ ಬಿಡುತ್ತೋ ಅನ್ನೋದು ಗೊತ್ತಾಗೋದು. ನಾವೇನು ಮಾಡ್ದೇನೆ ಓ ಆಗುತ್ತೆ ಆಗೋಲ್ಲ ಅನ್ನೋ ಸ್ವಲ್ಪ ಭಯದಲ್ಲಿದ್ದರೆ ಲೈಫ್ ಲಾಂಗ್ ನಾವು ಹಂಗೆ ಇರ್ತೀವಿ. ಮಾಡಿದ್ರೆ ತಾನೇ ಗೊತ್ತಾಗೋದು ಆಗುತ್ತೋ ಇಲ್ವೋ ಅಂತ. ನಾನು ಅಂದ್ಕೊಂಡಿದ್ದೆ ಸ್ಟಾರ್ಟಿಂಗಲ್ಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಆಗಲ್ಲ ಅಂತಂದು ತುಂಬ ಜನ ನಗರು ನನ್ನ ನೋಡಿಬಿಟ್ಟು. ಈಗ ನೋಡಿ ಅಂತಿದ್ದಾರೆ, ನೋಡಿ ಒಂದು ಹೆಣ್ಮಗಳಾಗಿ ಎಷ್ಟು ಚೆನ್ನಾಗಿ ಅರ್ನ್ ಮಾಡ್ತಿದ್ದಾಳೆ ಸೋಷಿಯಲ್ ಮೀಡಿಯಾಗೆ ಬಂದುಬಿಟ್ಟು ಅಂತ ಈಗ ಎಲ್ಲರೂ ಮೆಚ್ಕೊಂತಿದ್ದಾರೆ ಆ ರೀತಿ. ಸೊ ಇರ್ತಾರೆ ಸ್ವಲ್ಪ ಜನ, ನಾವು ಏನೇ ಮಾಡಿದ್ರು ಅದರಲ್ಲಿ ತಪ್ಪು ಹುಡ್ಕೋರು ಇರ್ತಾರೆ, ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸ್ವಲ್ಪ ನಾನು ಸುಸ್ತಾಗ್ಬಿಟ್ಟಿದ್ದೀನಿ, ಕೆಲಸನ ಸ್ವಲ್ಪ ಹೆವಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಸ್ವಲ್ಪ ವಾಯ್ಸು ಡಲ್ ಆಗಿದೆ, ಇರಲಿ ಅಡ್ಜಸ್ಟ್ ಮಾಡ್ಕೊಳ್ರಿ.
ಇರ್ತಾರೆ ಸ್ವಲ್ಪ ಜನ, ನಾವು ಏನು ಮಾಡಿದ್ರು ಕಾಲೆಳೆಯೋಕ್ಕೆ ಮತ್ತು ನಮ್ಮ ಬಗ್ಗೆ ಬೇಡ ಮಾತಾಡೋಕ್ಕೆ ಸ್ವಲ್ಪ ಜನ ಇದ್ದೇ ಇರ್ತಾರೆ. ಅಂಥವ್ರಿಗೆಲ್ಲ ನಾವು ಒಳ್ಳೆಯವ್ರಾಗಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನು ಯಾರು ಇಷ್ಟಪಡ್ತಾರೆ, ನಮ್ಮನ್ನು ಇಷ್ಟಪಟ್ಟು ಯಾರು ನೋಡ್ತಾರೆ, ಸೊ ನಮ್ಮನ್ನು ಯಾರು ಸಪೋರ್ಟ್ ಮಾಡ್ತಾರೆ, ಅಂಥವ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ನಾವು ಮುಂದೆ ಹೋಗಬೇಕು. ಸೊ ಎಲ್ಲೇ ಇರ್ರಿ ನೀವು, ಸಿಟಿಲಿರಿ, ಹಳ್ಳೀಲಿರಿ, ಇಲ್ಲ ಒಂಟಿ ಮನೆ ಯಾರು ಇಲ್ಲ ಅಂತ ಪ್ರದೇಶದಲ್ಲಿ ಹೋಗಿ ಇರ್ರಿ, ಸೊ ಅಲ್ಲಿಗೂ ಆಡ್ಕೊಳ್ಳೋರು ಇದ್ದೇ ಇರ್ತಾರೆ. ಅದಕ್ಕೋಸ್ಕರ ಬೇರೆಯವ್ರ ಬಗ್ಗೆ ಚಿಂತೆ ಬಿಡಿ. ನಿಮ್ಮ ಲೈಫ್ನ ಹೆಂಗೆ ಟರ್ನ್ ಮಾಡಬೇಕು, ನೀವು ಹೆಂಗೆ ಚೇಂಜ್ ಆಗಬೇಕು, ಸೊ ನೀವೆಷ್ಟು ಬ್ಯುಸಿ ಆಗಬೇಕು, ಆದಷ್ಟು ನನಗೆ ಊಟ ಮಾಡೋಕ್ಕೆ ಸಮೇತ ಟೈಮ್ ಇಲ್ಲ ಅನ್ನೋಷ್ಟು ಬ್ಯುಸಿ ಆಗ್ರಿ. ನಿಮ್ಮ ಲೈಫ್ ಅನ್ನೋದು ಟರ್ನ್ ಆಗೇ ಆಗುತ್ತೆ ಮತ್ತು ಚೇಂಜಸ್ ಅನ್ನೋದು ಬಂದೇ ಬರುತ್ತೆ ನಿಮ್ಮ ಲೈಫನ್ನು. ನಾನು ಸೋಷಿಯಲ್ ಮೀಡಿಯಾಗೆ ಬಂದಾಗಿಂದ ತುಂಬ ಚೆನ್ನಾಗಿ ನಮ್ಮ ಲೈಫ್ ಟರ್ನ್ ಆಗಿದೆ. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್, ನಿಮ್ಮ ಬೆಂಬಲ ಕೊನೆ ತನಕ ಇರಬೇಕು ಅಂತ ಕೇಳ್ಕೊಂತಿದ್ದೀನಿ. ಏ ಲಾಸ್ಯ, ಈ ಕಡೆ ಬಾ, ನಿನ್ನ ವೀಡಿಯೋಗೆ ಬರ್ಬೇಡ, ಬಾ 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 ಬಾ. ಸೊ ಅವಳು ಮೇಲ್ಗಡೆ ಟಾಪ್ ಬಿಚ್ಚಿದಾಳೆ. ಇಲ್ಲಿ ಯೂಟ್ಯೂಬಲ್ಲಿ ಹೆಂಗೆ ಅಂದರೆ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಮಕ್ಕಳು ಆ ರೀತಿ ಒಂದು ನ್ಯೂಡಾಗಿ ಕಾಣಿಸೋ ಹಾಗಿಲ್ಲ. ಸೊ ಹಂಗೆ ಒಂದು ನಿಮಿಷ ಫೋನ್ ಬರ್ತಾ ಇದೆ. ಅದಕ್ಕೋಸ್ಕರ ಫೈನಲಿ ಹೇಳೋದೊಂದೇನೆ, ಸೊ ಲೇಡೀಸು ನಾವು ಲೇಡೀಸ್ ಬಿಡು, ಸುಮ್ಮನೆ ಮನೆ ಕೆಲಸ ಮಾಡ್ಕೊಂಡಿರ್ಬೋದು ಅಂತ ಯೋಚನೆ ಮಾಡಬೇಡಿ. ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ತಾಳೆ ಅನ್ನೋದಕ್ಕೆ ತುಂಬ ಜನ ಎಕ್ಸಾಂಪಲ್ ತಗೊಳಕ್ಕೆ ತುಂಬ ಹೆಣ್ಮಕ್ಳಿದ್ದಾರೆ. ಅದಕ್ಕೋಸ್ಕರ ಏನಾದರೂ ಒಂದು ಮಾಡಿ. ಸೊ ನಾವು ದೊಡ್ಡ ದೊಡ್ಡ ಸಾಧನೆ ಮಾಡಿಲ್ಲ ಅಂದ್ರೂ ಅಟ್ಲೀಸ್ಟ್ ಮನೆಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ದಂಗಾದರೂ ಆಗುತ್ತೆ. ಇದು ಹೇಳೋಕ್ಕೆ ಇಷ್ಟಪಡ್ತೀನಿ ಹೆಣ್ಮಕ್ಳಿಗೆ ಎಲ್ರಿಗೂ. ಹಾಗೆ ಇನ್ನೊಂದು, ನಾನು ವಿಡಿಯೋದಲ್ಲಿ ನನ್ನ ಸ್ಯಾರಿ ಬಿಸ್ನೆಸ್ ಬಗ್ಗೆ ಹೇಳ್ತಾ ಇದ್ದೀನಿ. ವಿಡಿಯೋದಲ್ಲಿ ಕ್ಲಿಯರಾಗಿ ನಾನು ಮೆನ್ಷನ್ ಮಾಡಿರ್ತೀನಿ, ಈ ಸ್ಯಾರಿ ಈ ಡಿಸೈನ್ದು ಇಷ್ಟು ಕಾಸ್ಟ್ ಅಂತ. ಆದರೆ ವಾಟ್ಸಪ್ಪಲ್ಲಿ ಕಾಸ್ಟ್ ಕೇಳೋಕ್ಕೇ ಎಷ್ಟೊಂದು ಜನ ಆ ಸ್ಯಾರಿ ತೋರಿಸಿ, ಈ ಸ್ಯಾರಿ ತೋರಿಸಿ, ಅದೆಷ್ಟು ಇದೆಷ್ಟು ಅಂತ ಸುಮ್ಮನೆ ಕಾಸ್ಟ್ ಕೇಳೋಕ್ಕೆ ಮಾಡ್ತೀರಾ. ದಯವಿಟ್ಟು ಹಂಗೆ ಮಾಡೋಕ್ಕೆ ಬರಬೇಡಿ. ಸೊ ಸ್ಯಾರಿ ಬೇಕಾದರೆ ಮಾತ್ರನೇ ಇದು ಮಾಡಿ, ಇಲ್ಲಾಂದರೆ ಒಂದು ನೋಡ್ತಾರೆ, ನೋಡೋದು ನಾನು ಪುನಃ ನೋಡಲ್ಲ, ಡೈರೆಕ್ಟ್ ತೊಗೊಬಿಡ್ತಾರೆ ಅಂತಂದಲ್ಲ, ಆಗಲೇ ತೊಗೊಳ್ಳೋರೇ ಬೇರೆ. ಸುಮ್ಮನೆ ನೋಡಿಬಿಟ್ಟು ಹೌದಾ ಸ್ಯಾರಿ ಎಷ್ಟು, ಓಕೆ ಬಾಯ್, ಇಷ್ಟಕ್ಕೆ ಎಲ್ಲ ಇದು ಮಾಡ್ತಾ ಇದ್ದಾರೆ. ಆದಷ್ಟು ಅಂಥವರೆಲ್ಲ ಕಡಿಮೆ ಮಾಡ್ಕೊಂಡ್ರೆ ಬೆಸ್ಟ್. ಯಾಕಂದರೆ ಟೈಮ್ ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಟೈಮೇ ಇಲ್ಲ ಅಂಥದ್ರಲ್ಲಿ ಅವ್ರಿಗೂ 10-10 ನಿಮಿಷ ಟೈಮ್ ಕೊಡಬೇಕಂದ್ರೆ ಹೆಂಗೆ? ಸೊ ಬೇಗ ನಾವು ಏನಾದರೂ ಇದು ಮಾಡ್ಕೊಂಡ್ರೆ ಓ ಇವ್ರಿಗೆ ಜಂಬ ಕೊಬ್ಬು ಬಂದಿದೆ ಅಂತಂದು ಹೇಳ್ಬಿಟ್ಟು ಅದಕ್ಕೂ ಮಾತಾಡ್ಕೊತಾರೆ. ಅದಕ್ಕೋಸ್ಕರ ದಯವಿಟ್ಟು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡಿ. ದಯವಿಟ್ಟು ಆ ರೀತಿ ಕೇಳಕ್ಕೆ ಬರಬೇಡಿ. ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತೀನಿ, ನೀವು ಅಲ್ಲಿ ನೋಡಿಬಿಟ್ಟು ಕ್ಲಿಯರಾಗಿ ನೀವು ಅರ್ಥ ಮಾಡ್ಕೋಬೋದು ಯಾವ ಸ್ಯಾರಿ ಏನು ಕಾಸ್ಟು ಅಂತಂದು ಹೇಳ್ಬಿಟ್ಟು. ಇದು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡೋಣ, ನಮ್ಮ ಮನೆಯವ್ರ ಪಾಪ ಇವತ್ತು ಕೆಲ್ಸಕ್ಕೆ ಹೋಗಿದ್ದಾರೆ. ಅವ್ರು ಬಂದಿದ ತಕ್ಷಣ ಇನ್ನು ಸ್ವಲ್ಪ ಪ್ಯಾಕಿಂಗನ್ನು ಶುರು ಮಾಡ್ತೀವಿ. ಸ್ನಾನನೂ ಮಾಡಿಲ್ಲ, ಈಗ ಹೋಗ್ಬಿಟ್ಟು ಸ್ವಲ್ಪ ಮೈ ಸ್ನಾನ ಮಾಡ್ಕೊಂಬಂದು ಸ್ವಲ್ಪ ಊಟ ಮಾಡ್ಕೊಂಡು ನೆಕ್ಸ್ಟ್ ಪ್ಯಾಕಿಂಗ್ ಅಂತ ಕುತ್ಕೊತೀವಿ. ಆ ವಿಡಿಯೋನು ಶೇರ್ ಮಾಡ್ಕೊತೀನಿ, ಇವತ್ತು ಎಷ್ಟು ಪ್ಯಾಕಿಂಗ್ ಆಗಿದೆ ಏನು ಅನ್ನೋದು ನೋಡ್ತಾ ಇರಿ, ಹಾಗೇನೆ ಸ್ಕಿಪ್ ಮಾಡಿದೆ. ಈಗ ನಾವು ಪ್ಯಾಕಿಂಗ್ ಅಂತ ಕುತ್ಕೊಂಡಾಗ ಸುಮಾರು ಅಂದರೆ 11:45 ಟೈಮು. ಇದೆಲ್ಲ ಪ್ಯಾಕಿಂಗ್ ಮುಗಿಸಿ ನಾವು ಮಲಗೋಷ್ಟರಲ್ಲಿ 2, 2:30 ಆಗೋಯ್ತು ಟೈಮು. ಯಾಕಂದರೆ ಅದು ಅಡ್ರೆಸ್ ಎಲ್ಲ ಬರಿಬೇಕು ಮತ್ತು ಪ್ಯಾಕ್ ಮಾಡಬೇಕು, ಅದು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತಂದು ಹೇಳ್ಬಿಟ್ಟು ಅವ್ರಿಗೊಂದು ಫೋಟೋ ಕಳಿಸ್ಬೇಕು ಕನ್ಫರ್ಮೇಷನ್ಗೆ. ಸ್ವಲ್ಪ ಜನ ಕೇಳ್ತಾರೆ ಕನ್ಫರ್ಮೇಷನ್ಗೆ, ನೀವು ಪ್ಯಾಕ್ ಆದಮೇಲೆ ಒಂದು ಫೋಟೋ ಕಳಿಸ್ರಿ ಅಂತಾರೆ. ಮತ್ತು ಅಲ್ಲಿ ಡಿಸ್ಪ್ಯಾಚ್ ಆದಮೇಲೆ ನೀವು ಒಂದು ಫೋಟೋ ಕಳಿಸಿ ಡಿಸ್ಪ್ಯಾಚ್ ಮಾಡಬೇಕಾದ್ರೆ ಕೊರಿಯರ್ ಆಫೀಸಲ್ಲಿ ಅಂತಂದು ಕೇಳ್ತಾರೆ. ಯಾಕಂದರೆ ಅವ್ರಿಗೂ ನಂಬಿಕೆ ಇರಬೇಕಲ್ಲ, ನಾವು ಹೊಸ್ದಾಗಿ ಬೇರೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಟೈಮಲ್ಲಿ ಅವ್ರಿಗೂ ನಂಬಿಕೆ ಬರಬೇಕು. ಸೊ ನಮಗೆ ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು ಸ್ಟಾರ್ಟಿಂಗಲ್ಲಿ ನಾವು ಬುಕ್ಕಿಂಗ್ ತೊಗೊತಾ ಇರೋವೆಲ್ಲನೂ ಓಪನ್ ಮಾಡಿ ಮಾಡಿ ಸ್ಯಾರೀಸ್ ನೋಡಿ ನೋಡಿನೇ ಪ್ಯಾಕ್ ಮಾಡ್ತಾ ಇದ್ದೀವಿ. ಸೊ ಡ್ಯಾಮೇಜ್ ಏನಾದರೂ ಇದ್ದರೆ ಇಲ್ಲೇ ತೆಗೆದಿಟ್ಬಿಡೋಣ ಅಂತಂದು ಹೇಳ್ಬಿಟ್ಟು ಅದಕ್ಕೋಸ್ಕರ ನೋಡಿ ಆ ರೀತಿ ಓಪನ್ ಮಾಡಿಬಿಟ್ಟು ನಾನು ನಮ್ಮ ಮನೆಯವರು ಮತ್ತೆ ಅದನ್ನು ಮಡಚಿ ಇದೆಲ್ಲ ಪ್ಯಾಕ್ ಮಾಡೋಷ್ಟರಲ್ಲಿ ಸುಮಾರು ಅಂದರೆ ಒಂದು 2, 2:30 ಆಗೋಯ್ತು ನಮ್ಮ ಮಲ್ಗೋಷ್ಟರಲ್ಲಿ. ಕಲರ್ ಕಾಂಬಿನೇಷನ್ ಅಂತೂ ನಿಜ ಹೇಳೋ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿ ಅಷ್ಟೇ ಪ್ರೀಮಿಯಂ ಕ್ವಾಲಿಟಿಲೇ ತರಿಸಿದ್ದೀನಿ. ಹಾಗೆ ಇದರಲ್ಲಿ ಜಾಸ್ತಿ ನಾವು ಅಂದರೆ ಮಾರ್ಜಿನ್ ಅನ್ನೋದು ಇಟ್ಕೊಂಡಿಲ್ಲ ನಾನು. ಫಸ್ಟು ನಮ್ಮ ಸ್ಯಾರೀಸ್ ನೋಡಲಿ, ಹಾಗೆ ನಮ್ಮ ಕ್ವಾಲಿಟಿ ಬಗ್ಗೆ ಗೊತ್ತಾಗಲಿ ಜನಕ್ಕೆ, ಆಮೇಲೆ ನಿಧಾನಕ್ಕೆ ಒಂದೊಂದು ಮೆಟ್ಲು ಹತ್ಕೊಂಡೋದ್ರೂ ಪರವಾಗಿಲ್ಲ. ಸೊ ಒಂದೇ ಸರಿ ಯಾರೂ ಶ್ರೀಮಂತರಾಗೋಕ್ಕೆ ಸಾಧ್ಯ ಇಲ್ಲ. ಇದರಿಂದ ನನಗೆ 10 ಸ್ಯಾರಿ ಸೇಲ್ ಆದರೆ, ಸೊ ಒಂದು ಸ್ಯಾರಿಗೆ ನಾನು ಮಾರ್ಜಿನ್ ಇಟ್ಕೊಂಡಿರೋದು ಅಂದರೆ GST, courier charge ಎಲ್ಲ ಹೋಗಿ 100 ರುಪಿ ಮಾತ್ರ ಇಟ್ಕೊಂಡಿದ್ದೀನಿ. ಅದರಲ್ಲಿ 10 ಸ್ಯಾರಿ ನಂಗೆ ಸೇಲ್ ಆದ್ರೂ ನನಗೆ 1000 ರುಪೀಸ್ ಸಿಗುತ್ತೆ. ಅದು ಯಾವ ಐಡಿಯಾ ಮೇಲೆ ನಾನು ಇದು ಮಾಡಿದೆ ಅಂದರೆ, ಸೊ ನಾನು ಸುಮ್ಮನೆ ಇದೊಂದು ಸಪ್ರೇಟಾಗಿ ಇರಲಿ, ನಾನು ಪಡುವಂಥ ಕಷ್ಟಕ್ಕೆ ಇದೊಂದು ಆ್ಯಡ್ ಆಗಲಿ ಅಂತಂದು ಹೇಳ್ಬಿಟ್ಟು ನನ್ನ ಚಿಕ್ಕ ಬಿಸ್ನೆಸ್ ಒಂದು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಮನೇಲೇ. ನೋಡ್ತಾ ಇರ್ಬೋದು, ಈ ಸ್ಯಾರೀಸ್ ಅಂತೂ ಫುಲ್ ಸೋಲ್ಡ್ ಔಟ್ ಆಗೋಯ್ತು. ಅಂದರೆ ಈ ಸ್ಯಾರಿ ಅಂದರೆ ರಾಯಲ್ ಬ್ಲೂ ಅಲ್ಲಿ ಬೇರೆ ಬೇರೆ ಡಿಸೈನ್ಸಲ್ಲಿ ಎಲ್ಲನೂ ಸೋಲ್ಡ್ ಔಟ್ ಆಯಿತು. ಇನ್ನು ಉಳಿಕೆ ಆಗಿರೋವೆಲ್ಲ ಇದ್ದಾವೆ, ಭಾಳ ಚೆನ್ನಾಗಿದ್ದಾವೆ. ಅದರಲ್ಲಿ ಅವ್ರಿಗೆ ಯಾವ್ದು ಇಷ್ಟನೋ ಅದು ಸೆಲೆಕ್ಟ್ ಮಾಡ್ಕೊಂಡು ಈ ರೀತಿ ಬುಕ್ ಮಾಡ್ಕೊತಾ ಇದ್ದಾರೆ. ಭಾಳ ಚೆನ್ನಾಗಿದೆ ಕ್ವಾಲಿಟಿ, ನಿಜ ಹೇಳ್ತೀನಿ. ಸೊ ಇದರಲ್ಲಿ ಒಂದು ಪರ್ಪಲ್ ಸ್ಯಾರಿ ತೊಗೊಳ್ಳೋಣ ಅನ್ನೋಷ್ಟು ಇಷ್ಟ ಆಯಿತು ನನಗೆ, ಅಷ್ಟು ಚೆನ್ನಾಗಿತ್ತು. ಸಿಂಗಲ್ ಬಾರ್ಡ್ರ್ ಅಂದರೆ 1 ಇಂಚ್ ಬಾರ್ಡರ್ ಅಂತಾರಲ್ಲ, ಅದು ಸೇಮ್ ಸೆಲ್ಫಲ್ಲೇ ಬರುತ್ತೆ ಕಲರ್ ಅನ್ನೋದು, ಬ್ಲೌಸ್ ಕಲರು ಮತ್ತು ಪಲ್ಲು ಈ ಕಡೆ ರೈಟ್ ಸೈಡ್ ಇಟ್ಕೊಂಡಿದ್ದೀನಿ, ಅದೆಲ್ಲ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿದೆ. ಹಾಗೆ ಇದನ್ನು ವೇರ್ ಮಾಡ್ಕೊಂಡ್ರೆ ನಿಜವಾಗ್ಲೂ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರಿ ಅನ್ನೋ ಥರನೇ ಕಾಣ್ತಾ ಇರುತ್ತೆ, ಅಷ್ಟೊಂದು ಕ್ವಾಲಿಟಿ ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ. ಹಾಗಾಗಿ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, 6364040182. ಆ ನಂಬರ್ಗೆ ನಿಮ್ಗೆ ಏನಾದರೂ ಸ್ಯಾರೀಸ್ ಬೇಕಾದರೆ ಒಂದು ವೇಳೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ನೀವು ಅಡ್ರೆಸ್ ಒಂದು ಕಳಿಸ್ಕೊಟ್ರೆ ಸಾಕು, ನಿಮ್ಮ ಮನೆಗೆ ತಲುಪಿಸುವಂಥ ಜವಾಬ್ದಾರಿ ನಮ್ಮದಾಗಿರುತ್ತೆ. Only online payment, COD option ಕೇಳ್ತೀರಾ, ಕ್ಯಾಶ್ ಆನ್ ಡೆಲಿವರಿ. ಯಾಕಂದರೆ ಅಲ್ಲಿ ಬಂದು ಅಮೌಂಟ್ನ ಕಲೆಕ್ಟ್ ಮಾಡ್ಕೊಳ್ಳೋಂಥವ್ರು ಯಾರು ಇರಲ್ಲ. ನಾವು ಇದು DTDC ಕೊರಿಯರ್ಗೆ ಹಾಕೋದ್ರಿಂದ ಓನ್ಲಿ ಆನ್ಲೈನ್ ಪೇಮೆಂಟ್ ಅಷ್ಟೇ ನಾನು ತೊಗೊತಾ ಇರೋದು. ಅದಕ್ಕೋಸ್ಕರ ಇದೊಂದು ಅರ್ಥ ಮಾಡ್ಕೊಬಿಡಿ, ಯಾವುದೇ ಥರ ಫೇಕ್ ಅಲ್ಲ ನಾವು. ಸೊ ಯೂಟ್ಯೂಬರ್ಸ್ ಆಗಿದ್ದು ಡೈಲಿ ನಮ್ಮ ದಿನನಿತ್ಯದ ವೀಡಿಯೋನ ಶೇರ್ ಮಾಡ್ಕೊತಾ ಇರ್ತೀನಿ. ಅದಕ್ಕೋಸ್ಕರ ಫೇಕ್ ಅಂತ ತಿಳ್ಕೊಬೇಡಿ, ಭಯ ಪಡಬೇಡಿ. ನಿಮ್ಮ ಅಮೌಂಟ್ಗೆ 1 ರೂಪಾಯಿನೂ ನಾವು ಏನು ಮೋಸ ಮಾಡೋರೇ ಅಲ್ಲ. ಇನ್ನು ನಮ್ಮದೇ ನಾವು ಭಾಳ ಕಳ್ಕೊಂಡಿದ್ದೀವಿ, ಅಂಥದ್ರಲ್ಲಿ ಬೇರೆಯವ್ರ ಅಮೌಂಟು ಹೆಂಗೆ ನಾವು ಮೋಸ ಮಾಡೋಕ್ಕಾಗುತ್ತೆ? ಒಂದು ಸರಿ ಟ್ರಸ್ಟ್ ಮಾಡಿ ಪೇ ಮಾಡಿ ನಂಬಿ ತೊಗೊಳ್ರಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಏನು ಅನ್ನೋದು. ರಾಯಚೂರಿನವರು 3 ಸ್ಯಾರೀಸು ಒಬ್ಬರೇ ಬುಕ್ ಮಾಡ್ಕೊಂಡಿದ್ರು. ನಿಜ ತುಂಬ ಖುಷಿ ಆಯಿತು ಅವರು ಬುಕ್ ಮಾಡ್ಕೊಂಡಿದ್ದು ನೋಡಿ. ಫಸ್ಟ್ ಆರ್ಡರ್ಸೇ ಅವ್ರು ತೊಗೊಂಡಲ್ಲ, ಸೊ ತುಂಬ ಖುಷಿ ಆಯಿತು. ಹಾಗೆ ಫಸ್ಟ್ ಆರ್ಡರ್ ಅಂದರೆ 2 ಸ್ಯಾರೀಸು ನನ್ನ ಫ್ರೆಂಡು ಮಧುಗಿರಿ ಹತ್ರ ಅವರು ಬುಕ್ ಮಾಡ್ಕೊಂಡ್ರು. ಅದಾದಮೇಲೆ ನಾನು ತೊಗೊಂಡಿರುವಂಥದ್ದೇ ರಾಯಚೂರು ಅವ್ರದ್ದು 3 ಸ್ಯಾರೀಸು. ಟೋಟಲ್ ನನಗೆ ಅವತ್ತು 15 ಸ್ಯಾರೀಸು ಒಂದೇ ದಿನವೇ ಬುಕ್ ಆಯಿತು. ಅದೆಲ್ಲನೂ ನಾನು ಚೆಕ್ ಮಾಡಿ ಈ ಥರ ಪ್ಯಾಕ್ ಮಾಡ್ತಾಯಿದ್ದೀನಿ. ಅದಕ್ಕೆ ತುಂಬ ಲೇಟ್ ಅನ್ನಿಸ್ತು. ಇನ್ನೊಂದು ಕೊರಿಯರ್ ಕವರ್ಸು ನಾವು ಮರ್ತು ಬಂದುಬಿಟ್ಟಿದ್ವಿ. ಅದರಲ್ಲಿ ನನ್ನ ಫ್ರೆಂಡ್ ಸುನೀತಾ ತುಮಕೂರಲ್ಲಿದ್ದಾರೆ, ಅವರು ನನಗೆ ಹೆಲ್ಪ್ ಮಾಡಿದ್ರು. ತುಂಬ thanks ಅವರಿಗೆ. ವಿಡಿಯೋ ಮುಖಾಂತರ ವೀಡಿಯೋ ತುಂಬ ನೋಡ್ತಾ ಇರ್ತಾರೆ ನಂದು. ನನ್ನ ಹತ್ರ ಸ್ವಲ್ಪ ಇದೆ ಕಳಿಸ್ಕೊಡ್ತೀನಿ ಅಂತ ಅವರು ಬಸ್ಗೆ ನನಗೆ ಕಳಿಸ್ಕೊಟ್ಟಿದ್ರು. ಹಾಗಾಗಿ ಆ ಕವರ್ ನನಗೆ ಹೆಲ್ಪ್ ಆಯಿತು. ಇಲ್ಲಾಂದರೆ ನನಗೆ ಪಾರ್ಸಲ್ ಕವರ್ಸೇ ಇರ್ತಾ ಇರಲಿಲ್ಲ. ಆನ್ಲೈನಲ್ಲಿ ಬುಕ್ ಮಾಡ್ಕೊಳ್ಳೋದಕ್ಕೆ ಸುಮಾರು ಅಂದರೆ 1 ವೀಕ್ ಮೇಲೇ ಆಗುತ್ತೆ ಅದು ಬರೋದು. ನನಗೆ ಆರ್ಡರ್ಸ್ ಅನ್ನೋದು ಬಂದುಬಿಡ್ತು. ಹಾಗಾಗಿ ಒನ್ ಡೇಯಲ್ಲೇ ಅವರು ಕಳಿಸ್ಕೊಟ್ಬಿಟ್ರು. ತುಂಬ ಖುಷಿ ಆಯಿತು ನನಗೆ.
ಹಾಗೆ ನೋಡಿ, ಫೈನಲು ನಾವು ಒಂದೇ ಪಾರ್ಸಲಲ್ಲಿ ಮೂರು ಎರಡು ಸ್ಯಾರಿ ಈ ಥರ ಹಾಕಿದ್ದೀವಲ್ಲ, ಹಾಗಾಗಿ ಟೋಟಲ್ 15 ಸ್ಯಾರಿ ಬುಕ್ ಆಯಿತು. ನಿಜವಾಗ್ಲೂ ನಾನು ಋಣಿಯಾಗಿರ್ತೀನಿ ನಿಮಗೆ, ತುಂಬ thanks ಇಷ್ಟು ಜನ ಬುಕ್ ಮಾಡ್ಕೊಂಡಿದ್ದಕ್ಕೆ. ಹಾಗೆ ಯೂಟ್ಯೂಬಲ್ಲಿ ನೀವು ನೋಡುವಂಥವ್ರು ಆರಾಮಾಗಿ ಟ್ರಸ್ಟ್ ಮಾಡಿ ಪೇ ಮಾಡಿ ಅಮೌಂಟ್ ಅನ್ನೋದು, ಹಾಗೆ ಸ್ಯಾರಿಯನ್ನು ತೊಗೊಳ್ರಿ ನೋಡಿ. ಆಮೇಲೆ ನಿಮಗೆ ಇಷ್ಟ ಆದ್ರೇ ನೆಕ್ಸ್ಟ್ ಸಾರಿ ಪರ್ಚೇಸ್ ಮಾಡಿ. ಫಸ್ಟ್ ನೋಡಬೇಕಲ್ವ ಕ್ವಾಲಿಟಿ ಹೇಗಿದೆ ಏನು ಅಂತ. ಪ್ರೀಮಿಯಂ ಕ್ವಾಲಿಟಿಯಲ್ಲೇ ಕೊಡ್ತೇನೆ, ಯಾವುದೇ ಥರ ಭಯ ಬೇಡ. ಹಾಗೆ ನನ್ನ ಹತ್ರ ಇನ್ನೂ ಉಳಿಕೆ ಆಗಿರುವಂಥ ಕಲೆಕ್ಷನ್ ಸ್ವಲ್ಪ ಇದೆ. ಇವತ್ತು ನಾನು ಶೇರ್ ಮಾಡ್ಕೊಂಡಿರೋಂಥದ್ದು ಸೋಲ್ಡ್ ಔಟ್ ಆಗಿ ಇನ್ನೂ ಉಳಿಕೆ ಆಗಿರೋದಿದೆ, ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ವೇಳೆ ನಿಮ್ಗೆ ಇಷ್ಟ ಆದರೆ ಆ ಸ್ಯಾರೀಸ್ನ ಬುಕ್ ಮಾಡ್ಕೊಳ್ಳಿ. ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ಅಂತ ಹೇಳಿದ್ನಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ನಾನು ಡೈರೆಕ್ಟ್ ನಿಮಗೆ ಅದು ಕಾಸ್ಟು ಎಲ್ಲ ಹೇಳಿರ್ತೀನಿ ವೀಡಿಯೋದಲ್ಲೂ, ಆದ್ರೂ ಅಲ್ಲಿ ಒಂದು ಸಾರಿ ಹೇಳ್ತೀನಿ. ಡೈರೆಕ್ಟ್ ನೀವು ಅಲ್ಲಿ ಬುಕ್ ಮಾಡ್ಕೋಬೋದು. ಓಕೆ, ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಸ್ವಲ್ಪ ಕಲೆಕ್ಷನ್ಸ್ ಇದೆ, ಅದನ್ನ ಶೇರ್ ಮಾಡ್ಕೊತಾ ಇದೀನಿ. ಯಾಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ನೋಡದೇ ಇರೋರು ತುಂಬ ಜನ ಇದ್ದೀರಾ, ಯೂಟ್ಯೂಬ್ ನೋಡೋಂಥವ್ರು, ಅವ್ರಿಗೋಸ್ಕರ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಈ ಥರ ಇದೆ. ಇದು ಸೆಮಿ ಕ್ರೇಪಲ್ಲಿ ಬರುತ್ತೆ, ಮತ್ತೆ ಸ್ಯಾರಿ ಫುಲ್ ಈ ರೀತಿ ಜರಿ ವರ್ಕ್ ಇರುತ್ತೆ ನೋಡಿ, ಜರಿ ಬರುತ್ತೆ. ಮತ್ತೆ ಬಿಗ್ ಬಾರ್ಡರ್ ಅಲ್ಲಿ ಮತ್ತೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಇದಕ್ಕೆ. ಇದು ಸೆಮಿ ಕ್ರೇಪೆ ಆಗಿರುತ್ತೆ. 1300ಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡ್ತಾ ಇರ್ಬೋದು, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಇದೆಲ್ಲ ದೇವಸ್ಥಾನಗಳಿಗೆ ಹಂಗೆಲ್ಲ ಹಾಕೊಂಡೋಗಿ ತುಂಬಾ ಡೀಸೆಂಟ್ ಲುಕ್ ಇರುತ್ತೆ ಇದು. ನಾನು ಕೊನೆಯದಾಗಿ ಒಂದು ಸ್ಯಾರಿನ ತೋರಿಸ್ತೀನಿ ಓಪನ್ ಮಾಡಿಬಿಟ್ಟು, ಯಾವ ರೀತಿ ಬರುತ್ತೆ ಬ್ಲೌಸು, ಫುಲ್ ಸ್ಯಾರಿ ಮತ್ತೆ ಪಲ್ಲು ಅನ್ನೋದು. ನೋಡಿ, ಇದೊಂದು ಸ್ಯಾರಿ. ಇದರಲ್ಲಿ ಆಗಲೇ ಒಂದು 6 ಪೀಸು ಸೋಲ್ಡ್ ಔಟ್ ಆಗಿದೆ. ಇನ್ನು ಉಳಿಕೆ ಆಗಿರೋದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಇನ್ಸ್ಟಾದಲ್ಲಿ ಡೈಲಿ ಅಪ್ಡೇಟ್ ಮಾಡೋದ್ರಿಂದ ಬೇಗ ಸೋಲ್ಡ್ ಔಟ್ ಆಗುತ್ತೆ ಸ್ಯಾರೀಸು. ನೋಡ್ತಾ ಇರ್ಬೋದು ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಫುಲ್ ರೆಡ್ ಕಲರ್ಗೆ ಆಫ್ ವೈಟ್ ಬ್ಲೌಸ್ ಬರುತ್ತೆ ಅಂಡ್ ಬಾರ್ಡರ್ ಬರುತ್ತೆ. ಸ್ಯಾರಿ ಫುಲ್ ಇದೇ ಥರನೇ ಇರುತ್ತೆ, ನೋಡ್ತಾ ಇರ್ಬೋದು. ಸೊ ಲೆಂತ್ ಅಂತೂ ಮಾತಾಡೋ ಅವಶ್ಯಕತೆನೇ ಇಲ್ಲ, ನೋಡ್ತಾ ಇರ್ಬೋದು ಲೆಂತ್ ಎಲ್ಲಿ ಬರ್ತಾ ಇದೆ. ನಾನು 5.4, 5.5 ಬರ್ತೀನಿ ನಾನು ಹೈಟ್ ಅನ್ನೋದು. ಹಾಗಾಗಿ ನೋಡಿ, ಸೊ ನನಗೆ ಈ ಚೆಸ್ಟ್ ಹತ್ರ ಬರುತ್ತೆ. ಅಂದರೆ ಇಷ್ಟು ಮಡಚ್ಬೇಕು ನಾನೇನೆ ಸ್ಯಾರಿ ವೇರ್ ಮಾಡ್ಬೇಕಂದ್ರೆ. ನೋಡಿ, ಇಷ್ಟು ಮಡಚ್ಕೋಬೇಕಾಗುತ್ತೆ ಇಷ್ಟು. ಆರಾಮಾಗಿ ನನ್ನಷ್ಟು ಹೈಟ್ ಇರೋರು, ನನಗಿಂತಲೂ ಹೈಟ್ ಇರೋರೇ ಇದನ್ನ ವೇರ್ ಮಾಡ್ಬೋದು. ಯಾಕಂದ್ರೆ ನಾನು ಇಷ್ಟುದ್ದ ಮಡಿಸ್ತೀನಿ ಒಳಗಡೆನೆ. ಹಾಗಾಗಿ ಲೆಂತ್ ವೈಸು ಮತ್ತು ಕ್ವಾಲಿಟಿ ವೈಸು ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು, Manju Padma ಕಲೆಕ್ಷನ್ಸಲ್ಲಿ ರಿವ್ಯೂ ಯಾವ ರೀತಿ ಕೊಡ್ತಾ ಇದ್ದಾರೆ ಜನ ತಗೊಂಡಿರೋರು ಅಂತ. ನೋಡಿ, ಇದೊಂದು ಕಲರು ಎಷ್ಟು ಚೆನ್ನಾಗಿದೆಯಲ್ಲ, ಯೆಲ್ಲೋ ಅಂಡ್ ಬಾಟಲ್ ಗ್ರೀನ್ ಕಲರ್ಗೆ ಸೂಪರ್ ಕಾಂಬಿನೇಷನ್ ಇದೆ. ಇದೊಂದು ಸ್ಯಾರಿ ನೋಡಿ, ಹಾಗೆ ಇದೊಂದು ಸ್ಯಾರಿ ಫೈನಲ್. ಇದಂತೂ ಮಸ್ತಾಗಿದೆ ಕಲರು, ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಬ್ಲೌಸ್ ಈ ಥರ ಬರುತ್ತೆ, ಸ್ಯಾರಿ ಫುಲ್ ಈ ಥರ. ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ಒಂದು ನೋಡಿ. ಇದು ಪಲ್ಲು, ಇದಿಷ್ಟು ಪಲ್ಲು ಬರುತ್ತೆ, ಫುಲ್ ಗ್ರ್ಯಾಂಡ್ ಆಗಿರುತ್ತೆ ಪಲ್ಲು ಅನ್ನೋದು. ಹಾಗೆ ಬ್ಲೌಸ್ ಪಾರ್ಟ್ ಬಂದ್ಬಿಟ್ಟು ನಿಮ್ಗೆ ಈ ರೀತಿ ಇರುತ್ತೆ. ಸೊ ಇದನ್ನ ನಾವು ವರ್ಕ್ ಮಾಡಿನೂ ಹಾಕೋಬಹುದು, ಇಲ್ಲ ಡೈರೆಕ್ಟ್ ನಾವು ಫೋಲ್ಡ್ ಪಫ್ ಇಡ್ಸ್ಬಿಟ್ಟು ಡಿಸೈನ್ ಆಗಿ ಸ್ಟಿಚ್ ಮಾಡಿಸ್ಕೊಂಡು ಹಾಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಸೊ ಈ ತರ ಕಲೆಕ್ಷನ್ ಇದು. ಇನ್ನೊಂದು 2 ಪೀಸ್ ಇದೆ. ನಾನು ಸ್ಟಾರ್ಟಿಂಗ್ ಅಂದ್ರೆ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ಬಿಟ್ಟು vlog ಹಾಕಿದ್ನಲ್ಲ, ಅದರಲ್ಲಿ 2 ಪೀಸ್ ಇದೆ. ಬೇಕಾದ್ರೆ ಅದನ್ನು ನೀವು ಬುಕ್ ಮಾಡ್ಕೋಬಹುದು. ಸೊ ಪ್ರೀಮಿಯಂ ಕ್ವಾಲಿಟಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂದ್ರೆ ಸಾಫ್ಟ್ ಆಗಿದೆ.
ಯಾವುದೇ ಥರ ಒರಟಿಲ್ಲ ಮೇಯ್ನು. ಈಗ ಸೆಮಿ ಕ್ರೇಪಲ್ಲಿ ತುಂಬ ಬಾರ್ಡರ್ಸ್ ಎಲ್ಲ ಒರಟು ಬರುತ್ತೆ, ಸ್ವಲ್ಪ ಹರಡ್ಕೊಳ್ಳುತ್ತೆ ಈ ಥರ ಸ್ಯಾರಿ. ಇದು ಆ ಥರ ಅಲ್ಲ, ನಾವು ಯಾವ ರೀತಿ ನೆರಿಗೆ ಹಾಕಿದ್ರೆ ಆ ರೀತಿ ಕೂರುತ್ತೆ. ನೋಡ್ತಾ ಇರ್ಬೋದು, ರೆಡ್ ಕಲರ್ಗೆ ಆಫ್ ವೈಟ್ ಬಾರ್ಡರ್ ಬರುತ್ತೆ ಕಾಂಟ್ರಾಸ್ಟಲ್ಲೇ. ಹಾಗೆ ಬಾರ್ಡರ್ ಸ್ಯಾರಿ ಬಂದ್ಬಿಟ್ಟು ಸೇಮ್ ಆಲ್ ಓವರ್ ಇದೇ ಥರನೇ ಇರುತ್ತೆ. ಸೆರಗು ಅಂಡ್ ಬ್ಲೌಸ್ ಇದೇ ಥರನೇ ಇರುತ್ತೆ. ಇದು 1150 ಆಗುತ್ತೆ ಅಷ್ಟೇ, ಫ್ರೀ ಶಿಪ್ಪಿಂಗಲ್ಲಿ ಬರುತ್ತೆ. ಅದು 1300 ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಇದು ಪ್ಲೈನ್ ಬರುತ್ತೆ ಸ್ಯಾರಿ ಫುಲ್ಲು. ಮತ್ತೆ ಅದರಲ್ಲಿ ಇದೊಂದು ಪೀಸ್ ಇದೆ, ಉಳಿಕೆ ಆಗಿದೆ ನೋಡಿ. ಸೊ ಬೇಕಾದರೂ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆ ನನ್ನ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ನನ್ನ ನಂಬರ್ ಹಾಕಿರ್ತೀನಿ 6364040182ಗೆ. ಸೊ ಅದಕ್ಕೆ ವಾಟ್ಸಪ್ ಮಾಡಿ ನೀವು ಬುಕ್ ಮಾಡ್ಕೋಬೋದು. ನೋಡಿ, ಈ ರೀತಿ ಇದೆ ಕಲೆಕ್ಷನ್ಸ್. ಇನ್ನೂ ತುಂಬ ಇದೆ, ಡೈಲಿ ಒಂದೊಂದು ನಿಮ್ಮ ಜೊತೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹಾಗೆ ಬೇಕಾದರೂ ನನ್ನ ನಂಬಿ ಟ್ರಸ್ಟ್ ಮಾಡಿ ಪೇ ಮಾಡಿ ಅಮೌಂಟು, ಯಾವುದೇ ಥರ ಫೇಕ್ ಇಲ್ಲ. ಸೊ ಫೇಕ್ ಮಾಡ್ತಾರೇನೋ ಅಂತ ತುಂಬ ಜನ ಲೇಡೀಸ್ ಹೆದರ್ಕೊಂತಿದ್ದಾರೆ ಅಮೌಂಟ್ ಪೇ ಮಾಡೋದಕ್ಕೆ. First online payment, cash on delivery ತಗೊಳ್ಳೋಕ್ಕೆ ನಾವು ಕೊರಿಯರ್ಗೆ ಹಾಕೋದ್ರಿಂದ ಅಲ್ಲಿ ಅಮೌಂಟ್ ಅನ್ನೋದು ಇಸ್ಕೊಳ್ಳೋಕೆ ಅಂತ ಯಾರು ಇರಲ್ವಲ್ಲ, ಅದಕ್ಕೋಸ್ಕರ ಓನ್ಲಿ ಆನ್ಲೈನ್ ಪೇಮೆಂಟು. ಒಂದ್ಸಾರಿ ನೋಡಿ ನಮ್ಮ ಸ್ಯಾರೀಸ್ ತೊಗೊಂಡು ನಿಮಗೆ ಗೊತ್ತಾಗುತ್ತೆ ಕ್ವಾಲಿಟಿ ಏನು ಅಂತ. ಓಕೆ ಫ್ರೆಂಡ್ಸ್, ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ vlog ಮುಖಾಂತರ. Thank you for watching. Bye.